ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News.
Meeting ಮಾಡೋ ಉದ್ದೇಶ ನಾನು ಬೆಳಿಗ್ಗೆನೂ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ್ದೇನೆ. ನಮ್ಮಲ್ಲಿ ಈ ಸರ್ತಿ 30 ವರ್ಷ ಆದ್ಮೇಲೆ ಈ ಸರ್ತಿ ನಾವು ಯಾಕೆ ಇದು ಇಲ್ಲಿ ಮೀಟಿಂಗ್ ಮಾಡಕತ್ತೀವಿ ಅಂತ ಹೇಳಿದ್ರೆ, ನಮ್ಗೆ ಈ ಒಂದು ಭಾಗದಲ್ಲಿ 80ರಿಂದ 85% ಅಹಿಂದ ವರ್ಗದವ್ರು ಇರೋದ್ರಿಂದ ಅಹಿಂದ ವರ್ಗದವರಿಗೆ ಈ ಸರ್ತಿ ಟಿಕೆಟ್ ಕೊಟ್ಟು ಸಹಕರಿಸ್ರಿ ಅಂತ ಕೆಪಿಸಿಸಿ ಮತ್ತು ಎಐಸಿಸಿ ಅವರ ಮೇಲೆ ಒತ್ತಡ ಹಾಕೋಕ್ಕೋಸ್ಕರ ಇವತ್ತು ನಾವಿಲ್ಲಿ ಸಭೆಯನ್ನು ಮಾಡ್ತಾ ಇದೀವಿ.
ಸರ್, ಈಗ ಅಹಿಂದ ವರ್ಗದಲ್ಲಿ ಎಲ್ಲರಿಗೂ ಈಗ ಸಾಕಷ್ಟು ಜನ ಟಿಕೆಟ್ ಕೇಳ್ತಾರೆ. ಈಗ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಟಿಕೆಟ್ ಕೊಡ್ರಿ ಅಂತ ನೀವು ಕೇಳ್ತೀರಿ. ಈಗ ಫಸ್ಟ್ ನಿಮಗೆ ಕೊಟ್ಟು ನೆಕ್ಸ್ಟ್ ಮುಂದಿನ ಬಾರಿ
ಇಲ್ಲ, ನಾವು ಫಸ್ಟ್ ನಾವೆಲ್ಲ ಅವರು ನಾವೆಲ್ಲ ಕುತ್ಕೊಂಡು ಮಾತಾಡಿದೀವಿ ಈ ವಿಚಾರದಾಗೆ. ನೀವು ಜಾಸ್ತಿ ಇದ್ರೆ ನೀವು ಕೇಳಿ, ಆಕಸ್ಮಿಕವಾಗಿ ಏನಾರ ಒಂದು ಇದು ಬಂದಾಗ ನೀವು ನಮ್ಗೆ ಕೊಡಿಸಿ ಅಂತ ಹೇಳಿ ನಾವು ಯಾರಿಗೆ ಕೊಟ್ರು, ಅಹಿಂದ ವರ್ಗದಲ್ಲಿ ಯಾರಿಗೆ ಕೊಟ್ಟರು ಟಿಕೆಟ್ ನಾವು ಕೆಲಸ ಮಾಡಿ ಗೆಲ್ಲಿಸ್ತೀವಿ.
ಸರ್, ಈಗ ಹೈಕಮಾಂಡ್ ಯಾವ ಭೇಟಿ ಮಾಡ್ತಾರೆ ಸರ್?
ಅಲ್ಲ, ಇಲ್ಲಿ ಫಸ್ಟ್ ಇಲ್ಲಿ ಜನರ ಅಭಿಪ್ರಾಯ ತಗೊಂಡು ನಾವು ಆಮೇಲೆ ಹೈಕಮಾಂಡಿಗೆ ಭೇಟಿ ಆಗ್ತೀವಿ. ಯಾಕಂದ್ರೆ ಜನರ ಅಭಿಪ್ರಾಯನ ಫಸ್ಟ್ ತಗೋಬೇಕು. ಬೆಳಿಗ್ಗೆ ನನ್ಗೆ ಸ್ವಲ್ಪ ದುಃಖ ಆಗಿದ್ದೇನಪ್ಪ ಅಂದ್ರೆ, ನೀವೆಲ್ಲಾ ಸಾಕ್ಷಿ ಅದಕ್ಕೆ. ನಾನು ಬೆಳಿಗ್ಗೆ ಹೇಳಿದ್ದು ಅಹಿಂದ ವರ್ಗದರಿಗೆ, ಅದ್ರಾಗೂ ಮೊದಲನೇದಾಗಿ ಅಲ್ಪಸಂಖ್ಯಾತರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಕೇಳಿದ್ದೆ. ಆದ್ರೆ ಇವತ್ತೊಂದು ಸಂಜೆವಾಣಿ ರಿಪೋರ್ಟರು ಪತ್ರಿಕೆಯಲ್ಲಿ ಅಲ್ಲಿ ಲಿಂಗಾಯತರ ಸಮುದಾಯಕ್ಕೆ ನಾನು ಡಿಮ್ಯಾಂಡ್ ಮಾಡಿದೆ ಅಂತ ಪತ್ರಿಕೆಯಲ್ಲಿ ಹಾಕಿದ್ದಾರೆ. ಈ ನಮೂನೆ ಆದ್ರೆ ಏನ್ ಮಾಡಕ್ಕಾಗ್ತದೆ? ನಾನು ಹೇಳಿದ್ನಾಗೆ ದಾವಣಗೆರೆ ಸೌತ್ ನಲ್ಲಿ
ಅಹಿಂದ ವರ್ಗಕ್ಕೆ
ನಾಯಕರಿದ್ದಾರೆ, ಲಿಂಗಾಯತರಲ್ಲಿ ಪಂಚಮಶಾಲರಿದ್ದಾರೆ, ನಾಯಕರಿದ್ದಾರೆ, ಕುರುಬರಿದ್ದಾರೆ, SC STಗಳಿದ್ದಾರೆ, ಮರಾಠರಿದ್ದಾರೆ ಅಂತ ನಾನು ಹೇಳಿದ್ದು. ಇವರಲ್ಲಿ ಯಾರಿಗ್ ಬೇಕಾದ್ರೂ ಕೊಡ್ರಿ, ನಾವು ಅದಕ್ಕೆ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದು. ಅದರಲ್ಲಿ ಪ್ರಾಮುಖ್ಯತೆ ನಮಗೆ ಕೊಡ್ರಿ ಅಂತ ಹೇಳಿದ್ದು. ಅದು ಬಿಟ್ಟು ಹಿಂಗೆ ಹಾಕ್ಬಿಟ್ರೆ ಪಬ್ಲಿಕ್ ಅಲ್ಲಿ ಏನ್ ಒಪಿನಿಯನ್ ಹೋಗುತ್ತೆ? ಅದಕ್ಕೆ ನಾನು ನಿಮ್ಮ ಹತ್ರ ಕೇಳ್ತೀನಿ, ಏನಿಲ್ಲ, ನಾವು ಇದ್ರಾಗ ಏನು ಎಳ್ಳೆ ವಿಚಾರ ಇಲ್ಲ. ನಮ್ಮ ಒಂದು ಡಿಮ್ಯಾಂಡ್ ಇದು, ನಮ್ಮ ಒಂದು ಬೇಡಿಕೆ, ನಮ್ಮ ಒಂದು ಹಕ್ಕು ಇದು. ನಮಗೆ ಈ ಸರ್ತಿ ನಾವು ಇಷ್ಟು ವರ್ಷ ಮಾಡಿದೀವಿ, ತಾವು ಈ ಸರ್ತಿ ಯಾವುದೇ ಕಾರಣಕ್ಕೆ ನಮ್ಗೆ ಅವಕಾಶ ಮಾಡಿಸ್ಕೊಡ್ಬೇಕು ಅಂತ ನಾವು ಹೈಕಮಾಂಡ್ ಮೇಲೆ, ಕೆಪಿಸಿಸಿ ಅವರ ಮೇಲೆ, ಎಲ್ಲರ ಮೇಲೆ ಒತ್ತಡ ಹಾಕ್ತೀವಿ.
ಪ್ರತಿ ಬಾರಿ ಕೂಡ ಬೇಡಿಕೆ ಇಡ್ತೀರಿ, ಈ ಬಾರಿ ಗಟ್ಟಿಯಾಗಿ ನಿಲ್ತೀರ ಸರ್?
ಇಲ್ಲ ಇಲ್ಲ, ಪ್ರತಿ ಬಾರಿ ಬೇಡಿಕೆ ನಾವು ಎಲ್ಲರೂ ಪಾಪ ಅವರು ಅವ್ರ ಮುಖಾಂತರ ಹೋಗ್ತಿದ್ರು, ಆದ್ರೂ ಅಷ್ಟು ಸೀರಿಯಸ್ ಆಗಿ ನಾವು ಕೇಳ್ತಿದ್ದಿಲ್ಲ. ಯಾಕಂದ್ರೆ ಯಜಮಾನ್ರಿದ್ರು ಅಂತ ಹೇಳಿ ನಾವು ಕೇಳ್ತಿದ್ದಿಲ್ಲ. ಈ ಸರ್ತಿ ನಾನು ಬೆಳಿಗ್ಗೆ ಹೇಳಿದೆ, ಈ ಸರ್ತಿನೂ ಯಜಮಾನರು ಇನ್ನೂ ಸ್ವಲ್ಪ ಆರೋಗ್ಯವಂತ ಇದ್ದಿದ್ರೆ ಅವ್ರಿಗೆ ನಿಲ್ಲಿಸ್ತಿದ್ವಿ. ಮತ್ತೆ ಏನ್ ಅದ್ರಾಗೇನು ಅವರು ಇದ್ದು ಕೆಲಸ ಮಾಡೋದ್ ನಮ್ಗೆ ಬರೀ ಅವ್ರಿಗೆ ಹೇಳಿದ್ರು ಸಾಕಿತ್ತು, ನಾವು ಕೆಲಸ ಮಾಡಿಸ್ಕೊಂತಿದ್ವಿ. ಮತ್ತೆ ಅಂತ ಒಂದು ನಾಯಕರು ಹೋದ್ಮೇಲೆ ನಮ್ಗೆ ಜಾಗ ಖಾಲಿ ಆಗಿದೆ, ನಮ್ಗೆ ದಯವಿಟ್ಟು ಇದು ಅವಕಾಶ ಮಾಡಿಕೊಡ್ಬೇಕು. ಇವತ್ ತನಕ ನಾವೇನು ಕೇಳಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಬೇರೆ ಯಾರಿಗೂ ಅವಕಾಶ ಸಿಕ್ಕಿಲ್ಲ ಅಹಿಂದಾದರಿಗೆ ಈ ಒಂದು ದಾವಣಗೆರೆ ಸೌತ್ ಅಲ್ಲಿ ಅವಕಾಶ ಇದೆ, ಮಾಡಿಕೊಡ್ಬೇಕಂತ ನಾನು ನಿಮ್ಮ ಮುಖಾಂತರ ಕೆಪಿಸಿಸಿ ಮತ್ತು ಎಐಸಿಸಿ ಅವರಿಗೆ ಬೇಡ್ತೇನೆ.
ಈ ಸಂಬಂಧವಾಗಿ ಜಿಲ್ಲಾ ಮಂತ್ರಿಗಳು ಏನಾದ್ರು ಪ್ರಸ್ತಾವನೆ ಮಾಡಿದಾರ?
ಈಗ ಈ ಸಭೆಗಳು
ಜಿಲ್ಲಾ ಮಂತ್ರಿ ಅವರಿಗೆ ನಾವು ಈಗ ತನಕ ಕೇಳಿಲ್ಲ. ಫಸ್ಟ್ ನಾವು ಇಲ್ಲಿ ಇವತ್ತೇ ನಾನು ಪ್ರೆಸ್ ಕಾನ್ಫರೆನ್ಸ್ ಫಸ್ಟ್ ಟೈಮ್ ಮಾಡಿರೋದು. ಇದು ಆದ್ಮೇಲೆ ನಮ್ಮ ಎಲ್ಲಾ ಮುಖಂಡರುಗಳಿಗೆ ಕುಂದಿಸ್ಕೊಂಡು ಮಾತಾಡಿದ್ಮೇಲೆ ನಾವೆಲ್ಲ ಕೆಪಿಸಿಸಿ ಅವರು ಮತ್ತೆ ಎಐಸಿಸಿ ಅವರಿಗೆ ಕುಂದಿಸ್ಕೊಂಡು ಅವ್ರ ಹತ್ರ ಹೋಗಿ ಡೆಲಿಗೇಷನ್ ಹೋದ್ಮೇಲೆ ಅವ್ರಿಗೆ ಮಾತಾಡಿದ್ಮೇಲೆನೆ ಮುಂದೆ ಏನಿದ್ರು ನಾವು.
ಸರ್, ಈಗ ಈ ಸಭೆಗಳು ನಿರಂತರವಾಗಿ ಮಾಡ್ತಾರೆ. ಈಗ ಸದ್ಯಕ್ಕೆ ಈಗ ಒಂದೆರಡು ಸಭೆ ಮಾಡಿ ಆನಂತರ ಮುಖಂಡರು ಹೋಗ್ಬೇಕು.
ಜನ ಹೆಂಗ್ ಕರೀತಾರ, ಎಲ್ಲೆಲ್ಲಿ ಕರೀತಾರ ಅಲ್ಲಿ ಹೋಗಿ ಸಭೆ ಮಾಡ್ತೀವಿ.
ಸರ್, ಕಳೆದ ಬಾರಿ ಶಾಮನೂರು ಶಿವಶಂಕರಪ್ಪ ಅವರು ಏನಾದ್ರು ನಿಮಗೆ ಮಾತು ಕೊಟ್ಟಿದ್ರ ಟಿಕೆಟ್ ಕೊಡ್ತೀನಿ ಅಂತ ಹೇಳಿ?
ಬಹಳ ಸರ್ತಿ ಹೇಳಿರ್ತಾರೆ, ನಮಗೂ ಹೇಳಿರ್ತಾರೆ, ಬಹಳ ಕಡೆ ಹೇಳಿದ್ದಾರೆ. ಈಗ ಅದು ಟೇಪ್ ಎಲ್ಲ ಇದೆ ಅಂತ ಹೇಳಿದ್ರೆ ನಮಗೆ ಗೊತ್ತಿಲ್ಲ, ಯಾರು ತೋರಿಸಿದಾರಂತ ಅವ್ರಿಗೆ ಗೊತ್ತು. ಯಾರು ಒಬ್ರು ತೋರಿಸಿರ್ತಾರೆ, ಆ ತೋರಿಸಿದ್ಮೇಲೆ ನೋಡಿ ಅವರು ಜಗ್ಲೂರಾಗಿ ಮಾತಾಡಿದ್ದಾರೆ. ಅವ್ರು ಯಾರಂತ ಅವ್ರಿಗೇನ್ ಗೊತ್ತಿರ್ತೈತಿ, ನೂರಾರು ಜನ ಹೋಗಿರ್ತಾರೆ. ಇಲ್ಲಿ ನಾನು ಒಬ್ಬನೇ ಏನೋ ಆಕಾಂಕ್ಷೆ ಅಲ್ಲ, ನನ್ನಂತ ಒಂದ್ 50 ಜನ ಆಕಾಂಕ್ಷಿಗಳಿದ್ದಾರೆ ಇಲ್ಲಿ. ಅವರೆಲ್ಲರೂ ಹೋಗಿ ಸಾರ್ ಹಿಂಗೆ ಹಿಂಗೆ ಅಂತ ತೋರಿಸಿರ್ತಾರೆ, ಅದ್ ನೋಡ್ಕೊಂಡು ಹೇಳಿರ್ತಾರೆ. ಅದ್ರ ಬಗ್ಗೆ ನಾನು ಏನು ಹೇಳಕ್ ತಯಾರಿಲ್ಲ. ಆದ್ರೆ ನಮ್ಗೆ ಅವ್ರು ಹೇಳಿದ್ರು ಬೇಳಿದ್ರು ಬೇಡ, ಮುಂದಿನ ಸೆಕೆಂಡ್ ಅದ್ ನಮ್ಗೆ ಅವಕಾಶ ಆಯ್ತಲ್ಲ, ನಮ್ಮ ಒಂದು ಓಟ್ ಜಾಸ್ತಿ ಇದಾವೆ ಎಲ್ಲ, ಇದು ಅಹಿಂದ ಕಾನ್ಸ್ಟಿಟ್ಯೂನ್ಸಿ, ಅದಕ್ಕೆ ನಾವೆಲ್ಲ ಅವಕಾಶ ಮಾಡ್ಕೊಡ್ಬೇಕು.
ಈ ಸಲ
ಯಾರಿಗೆ ಕೊಡಿ, ಮುಸ್ಲಿಮ್ಗೆ ಕೊಡಿ ಅಂತ ನೀವು.
ಯಾರೇ ಕೊಡಿ, ಮುಸ್ಲಿಮಿಗೆ ಕೊಡಿ ಅಲ್ಲ, ಫಸ್ಟ್ ಮುಸ್ಲಿಮಿಗೆ ಕೊಡಿ, ಅದು ಇಲ್ಲ ಅಂದ್ರೆ ಅಹಿಂದಾದವ್ರಿಗೆ ಯಾರೇ.
ಅಂದ್ರೆ ಈ ಬಾರಿ ಗಟ್ಟಿಯಾಗಿ ನಿಲ್ತೀರಿ ಸರ್?
ಸರ್, ಕಳೆದ ಬಾರಿ ಸರ್ ಕಳೆದ ಬಾರಿನೂ ಸಭೆ ಮಾಡ್ತೀರಾ, ಹೀಗೆ ಎಸ್.ಎಸ್.
ಈ ಬಾರಿ ಗಟ್ಟಿಯಾಗಿ ನಿಲ್ತೀವಿ.
ಮಲ್ಲಿಕಾರ್ಜುನ್ ಅವರು ಇಲ್ಲಿ ಬಂದು ನಿಮಗೆ ಮನವೊಲಿಸ್ತಾರೆ, ಅದು ಮಾಡ್ಕೊಡ್ತೀನಿ ಇದು ಮಾಡ್ಕೊಡ್ತೀನಿ ಅಂತ ಹೇಳಿ ಸುಮ್ನಾಗ್ತೀರಾ?
ಅದು ಆದ್ಮೇಲೆ ಅದು ಈಗ ನೀವು ಹೇಳ್ತಾ ಇರೋದು ನಾವು ಇನ್ನೂ ಅದು ಅಂತ ಆಗೋ ಚಾನ್ಸಸ್ ಇಲ್ಲ. ಅದು ಆದಾಗ ನಾವು ಅದು ನಿಮ್ಗೆ ಕರೆದು ಅದು ನಾವು ತಗೊಂತೀವೋ ವಾಪಸ್ ಇಲ್ಲ ಅಂತ ನಾವು ಹೇಳ್ತೀವಿ.
ಕಳೆದ 30 ವರ್ಷದಿಂದ ದಾವಣಗೆರೆ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಅಲ್ಪಸಂಖ್ಯಾತರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ದಾವಣಗೆರೆ
ಅಲ್ಪಸಂಖ್ಯಾತರಿಗೆ ದಾವಣಗೆರೆ ಸೌತ್ ನಿಂದ ಯಾವಾಗೂ ಟಿಕೆಟ್ ಕೊಡ್ಲಿಲ್ಲ.
ಜಿಲ್ಲೆಯಲ್ಲಿ.
ಜಿಲ್ಲೆಯಲ್ಲಿನೂ ಆ ನಮ್ಮ ಚನ್ನಗಿರಿಯಲ್ಲಿ ಯಾರು ಮೊಹಿಬುಲ್ಲಾ ಖಾನ್ ಅಂತ ಒಬ್ರಿಗೆ ಕೊಟ್ಟಿದ್ರು. ಅದು ಏನವೆಲ್ಲ ಆಗಂಗಿಲ್ಲದ ಕೆಲ್ಸಗಳು. ಇಲ್ಲಿ ಇಷ್ಟು ಓಟ್ಗಳು ಇದ್ದೇ ನಮ್ಗೆ ಇಲ್ಲಿ ಅಷ್ಟು ಎಲ್ಲ ಅಹಿಂದಾದರು ಜೊತೆ ಕೊಡ್ಲಿಲ್ಲ ಅಂದ್ರೆ ಕಷ್ಟ ಇದೆ. ಅಲ್ಲಿ ಎಲ್ಲ ಗೆಲ್ಲಕ್ ಆಗಂಗಿಲ್ಲ. ಅವೆಲ್ಲ ಕೋಟಾ ಫಿಲಪ್ ಸಿಸ್ಟಮ್ ಇರ್ತಾವೆ, ಅವೆಲ್ಲ ಆಗಂಗಿಲ್ಲ. ಈಗ.